ಏನಾಗಲ್ಲ.
ಇವ ನಿಮಗೆ ಎಲ್ಲ ತೋರ್ಸಲ್ಲ ಖರೆ, ಒಂದೇ ತೋರ್ಸಲ್ ಗೈಸ್. ಇವ ಸುಳ್ಳು ಆಡ ನೋಡ್ರಿ ನಿಮಗೆ ಗಾಯ್ಸ್. ಇದು ನೋಡ್ರಿ ಕಾ ಇಲ್ಲಿ ಉ- ಇಲ್ರಿ ಇಲ್ರಿ ಗಾಯ್ಸ್, ನಾ ಏನ್ ಮಾಡಿದೆ ಗೊತ್ತ್ರಿ?
ಹ್ಞೂ ರೀ, ಈಗ ಶರ್ಟಿಗೆ ಇದು ಹತ್ತದ, ಅದು ನೈನ್ ಪ್ಯಾಂಟ್ ತೋರ್ಸಿದೆ ತೋರ್ಸಿದೆ ಫಸ್ಟ್ ವ್ಲಾಗ್ನಾಗ ತೋರ್ಸಿದ್ದೆ ರೀ.
ಹುಚ್ಚು ಒಯ್ದಿದ್ರಿ ಇದ್ರ ಮ್ಯಾಗ.
ನೋಡ್ರಿ, ಅದು ಡಕ್ಸ್ ನಾಯ್ಸ್ ಅಂತ ಇದು ಈ ಕರಿ ಇದು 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 ಡಕ್ಸ್ ನಾಯ್ಸ್ ಅಂತ ಮಸ್ತ್ ಅದ. ಬಟ್ ಅಲ್ಲಿ ಸನಿ ಹೋದ್ರೆ ಚಲೋ ಕಾಣ್ಬೇಕ. ಇಲ್ರಿ ಪೂರಾ ಪ್ರಾಬ್ಲಮ್ ಆಯ್ತ್ರಿ.
ಆ ಡ್ಯಾಕ್ಸ್ ನಾಯ್ಸ್ ಅಂದ್ರೆ ಏನು ಅದು ಗೊತ್ತಾರ ಅದ? ಆ
ಅಲ್ಲಿ ಹೋದ್ರೆ ಅದು ಒಂದ್ ಇವ್ ಎರಡ್ ಕಂಬಗಳು ಅವ ನೋಡ್ರಿ ಅಲ್ಲಿ, ಇದು ಬ್ರಿಡ್ಜ್ ಆಲತ್ತದ ಅಂತ ನೋಡ್ರಿ. ಅದು ಪೂರಾ ಪೋಸ್ಟ್ ಎಲ್ಲ ಬ್ರಿಡ್ಜ್ ಆಲತ್ತದ ಆಲ್ರೆಡಿ ಆಗ್ಯದೆ ಅರ್ಧ ಅರ್ಧ ಆಲ್ಮೋಸ್ಟ್ ಎಲ್ಲ ಆಗ್ಲತ್ತದ.
ಏ ಡ್ಯಾಕ್ಸ್ ನಾಯ್ಸ್ ಅಂದ್ರೆ ಏನು ಅಂತ ನಿಂಗೆ ಗೊತ್ತದ ಬೇ?
ಏನ್ ಕುಡಿತ್ರಿಗೆ?
गोला, काला खट्टा, रोज, पाइनएप्पल, कच्ची बेरी, ऑरेंज है, मैंगो है, सब अच्छा है भाई।
अच्छा कौन सा है?
ब्लॉग बना रहे, मेरा मत बना, इसका बना।
तो आपका ना ये मशीन और ये सब आ रहे हैं, ये भी है ना उसमें।
हाँ तो मेरा थोड़ा सा आ रहा ना भाई। हाँ तो भाई इसको ले ले इधर भाई, इधर खड़ा रही तू, मैं इधर से बोलता बस।
ನನ್ನ ಅವಶ್ಯಕತೆ ಯಾರಿಗಿದೆ? ನನ್ನ ಅವಶ್ಯಕತೆನೇ ಇಲ್ವಲ್ಲ.
बोल ब्लॉग में बोल,
ನೀನೇ ಹೇಳಿಗೆ क्या होना
हाँ बोल बे। ए नहीं नहीं नहीं, ए क्या क्या है बता, ए छोड़ छोड़, क्या क्या है बता।
इधर आ लाड बेटा आजा।
तो आवाज दो मैं।
तुम ऐसा रिएक्शन करो, मैं बोलता।
हाँ, वही
हाँ भाई गोला है, नींबू पानी है, सोडा है, और क्या है, और और क्या है बोलो।
हाँ
और तुमको क्या तुमको क्या मांगता बोलो।
गोला गोला बनाओ।
कितना होना?
हाँ पहले प्राइस बता कितना है।
कितना? तीस रुपए।
तीस रुपए में एक।
हाँ।
कितने लेंगे रे, इनको पूछना पड़ेगा। ए बोलो, छह बना रहे।
छह लो, छह छह
चलो गोला, चलो भाई ब्लॉग बंद करो, ब्लॉग स्टॉप करो, ब्लॉग स्टॉप करो भाई मेरा।
हाँ
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ ಪ್ಲೀಸ್.
ಯಾವ ತಗೊಲತ್ತೀರಿ ಎಲ್ಲರೂ?
ನೋಡ್ರಿ ಗೋಲಾ ಮಾಡೋದ್ ನೋಡ್ರಿ ಗಾಯ್ಸ್,
एक पाइनएप्पल वाला दे भाई साहब, एक एक फ्लावर
ಅದು ಮಷೀನು
ಯಾರಗ ಅವನೇ ಬ್ಲಾಗ್ ಮಾಡತ್ತಾರ.
ಮಸ್ತ್ ಮಾಡತ್ತಾರ.
रुको ऐसा डिजाइन दे देता, ये लेगा
ನೀ ಹೆಂಗ್
हाँ भैया थोड़ा मुंह से भी बोलो।
ये काला खट्टा, ये रेड,
काला खट्टा, वो रेड रेड खट्टा,
ये ऑरेंज,
थोड़ा सब सब थोड़ा थोड़ा डालो।
ऑरेंज,
ये ब्लूबेरी
ब्लूबेरी,
और ये पाइनएप्पल
पाइनएप्पल,
और ये कच्चा केरी।
कच्चा गिरी। खत्म हुए, खत्म हो गया।
खत्म हो गया।
मस्त एकदम कड़क ಮಾಡ್ಕೊಡ್ಲತ್ತಾರ ನೋಡ್ರಿ.
ये लो, ये गोला खाओ, टेस्ट।
ಯಾಕರಿ ಒಂದ್ ಗೋಲಾ ಫಸ್ಟ್ ನಂದೇ ತಿಲ್ಲಿ, ಏನ್ ವಿಡಿಯೋ ಹಿಡಿಲಿ. ನಾವ್ ಇಬ್ಬರು ಗೋಲಾ ತಿಲ್ಲತ್ತೀವಿ, ಅವ್ರ ಬಾಯ್ದಾಗ ನೀರ್ ಹೊಂಟ ನಮಗೆ ಹೇಳ್ತಾರ ನೋಡ್ರಿ. ಈಗ ಒಬ್ಬ ನೀವೇ
ಯಾಕೆ ನೋಡಿ
ಗಾಯ್ಸ್, ಅದು ಕುದುರೆ ಮುಖ ಅಂತ ನೋಡ್ರಿ. ಈಗ ಏನ್ ಏನ್ ಕುದುರೆ ಮುಖ ಕಾಣತ್ತರಿ, ಅದು ಕಪ್ಪಿ ಮುಖ ಕಾಣತ್ತದ.
ಕಪ್ಪಿ ಮುಖ
ಮುಖ.
ಹಿಂಗೆ ಅಂದೆಲ್ಲ. ಮತ್ತಿಲ್ಲಿ ಸನ್ಸೆಟ್ ಕಾಣ್ತದ್ರಿ ಗೈಸ್. ಈಗ ಮಾಡ ಮಾಡಾಗಿನ ಕಡೆಯಿಂದ ಸನ್ಸೆಟ್ ಇಲ್ಲ.
ಏ ಮುಂಜಾನೆ ಕಾಣಿಸ್ತದ.
ಸನ್ಸೆಟ್ ಖತ್ತರ್ನಾಗ ಮುಂಜಾನೆ ಮುಂಜಾನೆ ಇಲ್ಲ ಸಂಜೆ ರಾತ್ರಿ ಐದಕ್ಕೆ ಹಂಗ, ಸಂಜೆಗೆ ಐದಕ್ಕೆ ಹಂಗ ಬರ್ಬೇಕು, ಆರಕ್ಕೆ ಹಂಗ, ಐದರ್ಲಿಂದ ಏಳರ ತನಕ ಕಾಣ್ತದ ಅಂತ ನೋಡ್ರಿ.
ಮತ್ತೆ.
ನೋಡೋ ಟೈಮಿಗೆ ನೋಡಿದ್ರೆ ಚಲೋ ಕಾಣ್ತದೆ, ಯಾಕಂದ್ರೆ ಪ್ಲೇಸಸ್ ಅವ ಇಲ್ಲಿ ನೋಡಕ್ ಎಲ್ಲ ಮನ್ಸ್ ಬರ್ತದ ನೋಡ್ರಿ, ಮನ್ಸಿಗೆ ತೃಪ್ತಿ ಸಿಗ್ತದ. ಏನಾರ ಟೆನ್ಷನ್ ಇದ್ದರ್ ಬಿ ಬರ್ರಿ, ನಾಲ್ಕು ದಿವಸ ಟ್ರಿಪ್ ಹೊಡ್ದು ಹೋರಿ, ಏನಾಗಲ್ಲ.
ಗಾಯ್ಸ್, ಇವ ನಿಮಗೆ ಎಲ್ಲ ತೋರ್ಸಲ್ಲ ಖರೆ, ಒಂದೇ ತೋರ್ಸಲ್ ಗೈಸ್.
ಇವ್ ಸುಳ್ಳು ಆಡ ನೋಡ್ರಿ ನಿಮಗೆ ಗಾಯ್ಸ್. ಇದು ನೋಡ್ರಿ ಕಾ ಕಿಲಿ
ಹ್ಞೂ ರೀ, ಈಗ ಶರ್ಟಿಗೆ ಇದು ಅದು ನೈನ್ ಪ್ಯಾಂಟ್ ತೋರ್ಸಿದೆ ತೋರ್ಸಿದೆ ಫಸ್ಟ್ ವ್ಲಾಗ್ನಾಗ ತೋರ್ಸಿದ್ದೆ ರೀ.
ಇಲ್ರಿ ಇಲ್ರಿ ಗಾಯ್ಸ್, ನಾ ಏನ್ ಮಾಡಿದೆ ಗೊತ್ತ್ರಿ? ಹುಚ್ಚು ಒಯ್ದಿದ್ರಿ ಇದ್ರ ಮ್ಯಾಗ.
ನೋಡ್ರಿ ಈಗ ಬಾಯದಾಗ ಹಣ
ಅರ್ಥ ಆಯ್ತು ಅನ್ಸುತ್ತೆ.
ನೋಡ್ರಿ ಅಲ್ಲಿ ಖಾಲಿ ನೀವು ನೀವೇನ್ ನೋಡ್ಬೇಡ್ರಿ, ಅಲ್ಲಿ ವಾಟರ್ ಫಾಲ್ ನೋಡ್ರಿ ಅಲ್ಲಿ ನೋಡ್ರಿ ಗಾಯ್ಸ್, ಇದು ವಾಟರ್ ನೋಡ್ರಿ ಹ್ಯಾಂಗ ನೋಡ್ರಪ್ಪ, ಅಯ್ಯಪ್ಪ ವಾಟರ್ ಫಾಲ್ಸ್ ನೋಡ್ರಿ ಖಾಲಿ. ನೋಡ್ ನೋಡಿದ್ರಿ ನೋಡಿದ್ರಿ ಹಂಗಿತ್ತು ಇಲ್ಲಿ ನೋಡ್ರಿ. ನೋಡ್ರಿ ಈಗ ಸಾಯ್ಲತ್ತ ನೋಡಕ ನೋಡ್ರಿ ಈಗ
ಗಾಯ್ಸ್ ಕಲ್ಲೂರು ನೀರು ಬರ್ಬೇಕಲ್ಲ.
ಎಲ್ಲ ಕಡೆ ನೋಡ್ರಿ ಈಗ ನಾವ್ ಹೊಂಟ್ರಿ ಮಂದಿ.
ಅಲ್ಲೊಂದು
ಇದಾಗೇನೋ ಗಜ್ಮ ಬೇಕಂತ
ನಾನು ಸ್ವಲ್ಪ ಡಿಪ್ರೆಷನ್ ಅಲ್ಲಿ ಇದ್ದೀನಿ, ಸೀರಿಯಸ್ ಆಗಿ ನಾನು ಡಿಪ್ರೆಷನ್ ಅಲ್ಲಿ ಇದ್ದೀನಿ, ನನಗೆ ಆಗ್ತಾ ಇಲ್ಲ.
ನೋಡ್ರಿ ಮಂಕೀಸ್ ಮಂಕೀಸ್ ಮಾಡ್ದಾರ ನೋಡ್ರಿ ಕ ಮಂದಿ ಹಂಗ ಓಡಾಡ್ಲತ್ತಾರ ನೋಡ್ಲಕ್ಕ ಅಂದ್ರ ಖಾಸ್ ಅಂದ್ರ ಈ ತರ ಖಾಸ್ ಇರ್ಬೇಕೀಗ ನೋಡ್ಬೇಕಂದ್ರ ಈ ತರ ಖಾಸ್ ಇರ್ಬೇಕು. ಇಲ್ಲಿ ನೋಡ್ರಿ ಕಾ ತಾಯಿ ಪ್ರೀತಿ ಇಲ್ಲಿ ನೋಡ್ರಿ ಇದ ನೋಡ್ರಿ ಮಂಕಿ ಪಾಯಿಂಟ್ ಲವ್ ಬೆಳಿಲತ್ತದ ಅವ್ರದ್ದು ಪ್ರೀತಿ ಪ್ರೀತಿ ಮಸ್ತ್ ಅದ ಅಲ್ರಿ. Hi monkey. ಏ ಬಿಟ್ಟೆ ಬಿಟ್ಟೆ ಹೋಯ್ತ್ರಿ ಅಲ್ಲಿ ಮರಿಗೆ ಶೇಂಗಾ ಯಾಕೋ ದೋಸ್ತರು ಬ್ಯಾಡಲ್ಲತ್ತಾವ. ಮಂಕಿ ಪಾಯಿಂಟ್ಸ್
ಏ ಅವ್ರಿಬ್ರು ನೋಡಿ ಅವ್ರಿಬ್ರು
ನೋಡ್ರಿ, ಟಿಕ್ಕಿ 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 monkey points monkey points monkey points. ಈಗ ಹೂವಾ ಮಲ್ಯಾನ್ಯ
ಮುಚ್ಚಬಿ.
ಲವ್ ಮಾಡ್ತಾರೆ ಸುಳ್ಳ ಮಕ್ಕಳು. ಏನ್ ನೋಡ್ರಿಗೆ ಘಾಟ್ ಹೆಂಗದ ನೋಡ್ರಿ ಈಗ. ಏನ್ರಿಗೆ ಅಲ್ಲೇ ಇರ್ತೀರೇನ್ರಿಗೆ? ಬರ್ರಿಗೆ ನೋಡ್ರಿ ಕಲ್ ನೋಡ್ರಿ ಮಾಡ ಹ್ಯಾಂಗ ಟಚ್ ಅದಪ್ಲೆ ಕಾಣತ್ತ ಪೂರಾ.
ತಾಯಿ ಸುಳಿ ಮನ ನಿಂದ್ರ
ಬರ್ರಿಗೆ ಈಗ ಪಾವ್ ಪಾವ್ ಕಿಲೋ ಮೈದಾ ಖಂಡ ಇಲ್ಲ ಇಲ್ಲಿ ಬಂದ್ ನಿಂತಾರ ನೋಡ್ರಿ ಈಗ. ಸರಿಗೆ ಹಡ್ಬೆ ತು ಹಡ್ಬೆ ತು ಹಡ್ಬೆ ಬುಲೆ. ಖುಫಿಯಾ mafia what oh my god, lovers ಗಳಿಗೆ ಮಸ್ತ್ ಅದ ನೋಡ್ರಿ ಇದು. ಈಗ ಪೂರಾ ಫಿಕ್ಸ್ ಅದ ಒಳಗಿಂದೆ. ಏನ್ ವಿನೇಲಿಕ ಎಂಟ್ರ್ ಹೊಡಿಬೇಕು ಏಕಾರಿ ಗುಫಾ ಗುಫಾ ಲವರ್ಸ್ ಗಳಿಗೆ ತರ್ಬೋದು ಏನೋ. ಮೂರ್ ಹಾದಿವ ಮೂರ್ ಹಾದಿದಾಗಿಂದ ಅಲ್ಲಿಂದ ಎಸ್ಕೇಪ್ ಆಯ್ತಾರ ಗೊತ್ತಾಗಿಲ್ಲ ಗೊತ್ತಾಗಲ್ಲ ಯಾರು ಹಿಡಿತಾರ ಅಂತ ಬಿ ಗೊತ್ತಾಗಲ್ಲ ನೋಡ್ರಿ.
ನಾನೇ
ನೋಡ್ರಿ ಈಗ ಅದು ಬಂದಿಲ್ಲ, ಇಲ್ಲ ಇಲ್ಲ ಬಂದಿಲ್ಲ ಬಂದಿಲ್ಲ ನಮ್ದು.
ಈ ಥರ ಅದ ರೀ. ಇದು ವ್ಲಾಗ್ ಅಂತೂ ಮುಗೀತು ಇಲ್ಲಿಗೆ. ಮತ್ತು ನೆಕ್ಸ್ಟ್ ವ್ಲಾಗ್ ಮಾಡೋಣ ಮುಂದೆ ಹೋಗಿ. ಇದು ಪೂರ ನೋಡ್ಕೊಂಡಿದ ಪೂರ ನೋಡ್ಕೊಂಡಿದ ನೆಕ್ಸ್ಟ್ ಟೈಮ್. ಹಾಂ, ಅದು ಇದು ಅಂತೂ ಇಲ್ಲ, ನೆಕ್ಸ್ಟ್ ಟೈಮ್ ನೋಡ. ಇದು ಪೂರಾ ಮುಗೀತು ವ್ಲಾಗ್. ಹೌದು.